ಸ್ವಾಮಿ ಕೊರಗಜ್ಜ. ಎಲ್ರಿಗೂ ನಮಸ್ತೆ, ಹಾಯ್, ನಮಸ್ಕಾರ. ಸೊ ನನ್ನ ಹೆಸರು ಚೈತ್ರ, ಚೈತ್ರ ಗೌಡ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೇನೆ, ಓಕೆನಾ? ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಯಾವುದೇ ವಿಡಿಯೋ ಹಾಕಿದರೂ ಫುಲ್ ವಿಡಿಯೋ ನೋಡಿ, ಯಾಕಂದರೆ ನಿಮ್ಮ ಒಂದೊಂದು ನಿಮಿಷನೂ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನನ್ನ ಚಾನಲ್ ಬಂದುಬಿಟ್ಟು Gubbi lifestyle D M L. D M L ಅಂದರೆ ಧರ್ಮಸ್ಥಳ ಅಂತ ಶಾರ್ಟಾಗಿ ಡಿ ಎಮ್ ಎಲ್ ಅಂತ ಇಟ್ಕೊಂಡಿದ್ದೇನೆ. ಓಕೆ, ಧನ್ಯವಾದ. Welcome to my channel. Tata, bye.
Okay, let start. ಇದು ನನ್ನ ಆಫೀಸಿಗೆ ಹೋಗುವಂಥ ದಿನ, ನಾನು ಬೆಳಿಗ್ಗೆ ಮಾಡಿರೋಂಥದ್ದು. ಇದು ನನ್ನ ತಮ್ಮ. ಓಕೆ, ಅವನನ್ನ ಬೆಳಿಗ್ಗೆ ಆಫೀಸಿಗೆ ಕರ್ಕೊಂಡು ಹೋಗ್ತಾನೆ, ಬಟ್ ಅವನು ವಿಡಿಯೋ ಎಲ್ಲ ಇಷ್ಟ ಇಲ್ಲ, ಹಾಗೆ ಹಾಗೆ ಮಾಡ್ತಿದ್ದಾನೆ. ಆಫೀಸಿಂದ ಬಂದ್ಮೇಲೆ ಸಂಜೆ ನಮ್ಮ ಮನೆಗೆ ನನ್ನ ಅಣ್ಣನ ಮಗಳು ಮಗ ಬಂದಿದ್ದ. ಓಕೆ, ಮಗ ಮಗಳು ಬಂದಿದ್ಲು, ಅತ್ತಿಗೆ ಬಂದಿದ್ರು. ಸೊ ಅವನ ಜೊತೆ ನಾನು ಅವನಿಗೆ ಒಂಥರ ನಾನು ಬಂದದ್ದು ಗೊತ್ತಾಗಿದೆ, ಆದ್ರೂ ನಾನು ಅಡಿಗೆ ಕುತ್ಕೊಂಡು ಅವನ ಜೊತೆ ತುಂಟಾಟ ಮಾಡ್ತಿದ್ದೆ. ಓಕೆ, ಅವ್ನು ತುಂಬಾ ಇಷ್ಟ ನಾನಂದ್ರೆ ಅವನಿಗೆ. ನಾನಂದ್ರೆ ನೋಡಿ, ಅವ್ನಿಗೆ ಗೊತ್ತಾಗ್ತಾ ಉಂಟು ನಾನು ಬಂದಿದ್ದೇನೆ ಅಂತ ನೋಡ್ತಾ ಇದ್ದಾನೆ. ತುಂಬಾ ದಿನ ಆಯ್ತು, ಒಮ್ಮೆಲೆ ಭಯ ಆಯ್ತು ಅವನಿಗೆ, ಒಮ್ಮೆಲೆ ಹೀಗೆ ಮಾಡುವಾಗ. ಆಮೇಲೆ ನಗ್ತಾ ಇದ್ದಾನೆ, ಆಯ್ತಾ.
ನಮ್ಮ ಮನೆಯ ಚೋಟು.
ಪಾಪ ಅಂದುಂದು.
ఇంకా
ಏರೆಲ್ಲ ಕೇನೆ ಮನೆ ಬುಡೋಡೆ.
ಯಾಕೆ ಬಂದದ್ದು ನೀನು?
ಯಾಕೆ
ಯಾಕೆ ಬಂದದ್ದು ನೀನು? ಯಾಕೆ ಬಂದದ್ದು? ದೂರ ಬಂದದ್ದು ನೀನು? ಪಿಂಚಣಿ. ಇದು ನಮ್ಮ ಮನೆಯ ಕನ್ನಮ್ಮ.
ಮೊನ್ನೆ ಪೂಜೆಗೆ ಹೋದಾಗ ನೋಡಿದ್ದವ ನಾನು. ಅವತ್ತಿಂದ ಅವನಿಗೆ ತುಂಬಾ ಖುಷಿ ನಾನಂದ್ರೆ. ಅವತ್ತಿಂದ ಪರಿಚಯ ಆಗಿದೆ ಅವನಿಗೆ. ನಂಗೆ ಈಗ ತುಂಬಾ ಖುಷಿ ಆಗ್ತದೆ ಅವನು ಬಂದದ್ದು ಸಂಜೆ ಮಂಜೆ ಮನೆಗೆ. ಆಮೇಲೆ ಅವನೊಟ್ಟಿಗೆಲ್ಲ ಆಟಾಡಿ ತುಂಬ ಹೊತ್ತಿದ್ರು. ಸೊ ಪಿಂಚು ಅಂತ ಅವಳು, ಅವಳ ಅಣ್ಣನ ಮಗಳು. ಅವಳು ಸ್ವಲ್ಪ ವಿಡಿಯೋ ಕ್ಯಾಮರಾ ಅಂತ ಹೇಳಿದ್ರೆ ಸ್ವಲ್ಪ ಇದು ಮಾಡ್ಕೊಳ್ತಾಳೆ.
ಆ ಬುಡ್ದುಂಡು ಉಂಟೊಂಜಿ.
ನಮ್ಮ ಅಂಚಿ ಪಲ್ಟಿ.
ಏನ್ ಕೊರ್ನಾನೆ ಕೊರ್ನ ರೇಖಾಗ ದುಡ್ಡು ಲಾತುಂಡು ದುಡ್ಡು ಕೊರ್.
Okay, thank you for watching my video. ಎಲ್ಲರಿಗೂ ಧನ್ಯವಾದ. ನನ್ನ ವ್ಲಾಗ್ ಇವತ್ತಿನ ವ್ಲಾಗ್ ಇದೇ ಆಗಿರುತ್ತೆ. ಓಕೆ, ನನ್ನ ಬಸ್ ವ್ಲಾಗಲ್ಲಿ ನಾನು ಬಾಬೆನ್ ಮಾಡಿದ್ದೇನೆ, ಆ, ಬಾಬೆ ವಿಡಿಯೋ ಮಾಡಿದ್ದೇನೆ. ಸೊ ಇದೆ. ಆ, ಎಲ್ಲರಿಗೂ thank you. ನನ್ನ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸೊ ಆದಷ್ಟು ಶೇರ್ ಮಾಡಿ. ಓಕೆನಾ? ನೆಕ್ಸ್ಟ್ ವಿಡಿಯೋಗೋಸ್ಕರ
ಕೀಪ್ ವಾಚಿಂಗ್.